ಏನವ ಅಂದ, ಹರಕೆ 12 ವರ್ಷ, ಹರಕೆ 12 ವರ್ಷ ಅಂತ ಗೊತ್ತೈತಿ ನಿನಗೆ? ಹರಕೆ 12 ವರ್ಷ ಅಂತ ನನ್ನ ಮಗ್ಗಿಂದ ಈಗ 10 ವರ್ಷ, 10 ವರ್ಷ ಅಂದ ಹೊಯ್ ಬಂತು ಹೊಯ್ ಕರೆ. ಎಂತ ಕಾಲ ಬಂತಪ್ಪ ದಿಕ್ಕ ತಿಂಡಿ ಬೇಡ ಬೇಡ ಟೈಮ್ ಅಷ್ಟು ಬೇಡ ಬೇಡ. ಏನು ನಡೆದದ ಇನ್ನೇ ನಡೀತದ, ದೂರ ಸಿಕ್ಕದಂಗಾಗೈತಪ್ಪ ಜಗ ಜನರ ರೀತಿ, ನಮ್ಮ ಜಗ ಜನರ ರೀತಿ ನಡೆದದ ಹೊಂಟದ. ಗೋಡೆ ಇಲ್ಲದೆ ಗಬ್ಬಾಗುವಂತ ಆಕಳ ಬರ್ತಾವ, ನಟನ ಕಂಬಗಳಿಲ್ಲದ ಭಾರಿ ಮನೆಗಳ ಏರ್ತಾವ, ಹೇಳ ಕೇಳದ ಮಕ್ಕಳು ಹುಟ್ಟಿ ಮನೆ ಮಾರಳಿತಾರ, ಏನ ನಡೆದದ ಇನ್ನೇ ನಡೀತದ. ಸಾಕು. ಕಾಲು ಹಿಂಗೆ ಮತ್ತೆ ಏನು ಮಾಡೋಕ್ಕಾಗುತ್ತೆ? ಅಲ್ಲ, ಹೆಣ್ಮಕ್ಳು ಎಷ್ಟು ಗಟ್ಟಿ ಹೋಗಿರ್ಬೇಕು ಹೆಣ್ಮಗಳು. ಹನುಮಪ್ಪ ಬುದ್ಧಿ ಕಲ್ಸಕ್ಕಂತ ನೋಡಕ್ಕೆ. ಹನುಮಪ್ಪ ಬುದ್ಧಿ ಐತೆ, ಹನುಮಪ್ಪ ಬುದ್ಧಿ ಐತೆ, ಇದಕ್ಕೆ ಹನುಮಪ್ಪ ಬುದ್ಧಿ. ಹನುಮಪ್ಪ ಎಂಥ ಶಕ್ತಿ ಚೈತ್ಯ ಐತೆ ಪ್ರಪಂಚ ಶೂರ ಜಗತ್ತಿನ ಅತಿ ಶೂರ ಯಾರು ಹನುಮಪ್ಪನ. ಅಷ್ಟು ಶಕ್ತಿ ಯಾವ ದೇವ್ರಿಗೆ ಇಲ್ಲೇ ಇಲ್ಲ. ಅಷ್ಟು ಶೂರ ಮಹಾಶೂರ ಹನುಮಪ್ಪ. ಹನುಮಪ್ಪ ಆ ಲಂಕಾಕ್ಕೆ ತೊಗೊಂಡು ಹೋದ. ಯಾರು? ಸೀತಾನ ರಾವಣೇಶ್ವರ. ಅಂತ ತರಕ್ಕೆ ಹೋಗೋರು ಯಾರು? ಏಳು ಸಮುದ್ರ ದಾಟಿ ಹೋಗೋರು ಯಾರು? ಯಾರಿಗೂ ಸಾಧ್ಯ ಇಲ್ಲ. ಜಾಂಬವಂತ ಕಾಯ್ದೆ ತುಂಬ ಸಭಾದಾಗ ಹೇಳಿದ, ಇಲ್ಲ ಈ ಪ್ರಪಂಚದೊಳಗೆ ನಿಜವಾದ ಶಕ್ತಿ ಇರ್ತಕ್ಕಂಥ ಹನುಮಪ್ಪನ ಈ ಸಪ್ತ ಸಮುದ್ರ ದಾಟಿ ಆಕಾಶ ಹೋಗಿ ತರ್ತಕ್ಕ ಶಕ್ತಿ ಅವ್ನ ಒಬ್ಬನಿಗೆ ಐತಿ, ಮತ್ತೆ ಯಾರಿಗೆ ಅಂತ ಸಭಾದಾಗ ಭಾಷಣ ಮಾಡಿದ. ಅವನೀಗ ಕೂತಿದ್ದ, ಆ ಹುಟ್ಟಿದ ಕೂಡ ಸ್ವಲ್ಪ ಹೊಟ್ಟಿದ್ದ, ಎಲ್ಲೇ ಸೂರ್ಯಮಂಡಲಕ್ಕೆ ಹಾರಿದ್ದವ. ಅವಾಗ ಇಂದ್ರ ತಮ್ಮ ಒತ್ತಡ ನೆಲಕ್ಕೆ ಬಿದ್ದ. ಅವ ಎಲ್ಲಿ ಬಿದ್ದ ಅಲ್ಲಿ ಬರೀ ತಪಸ್ಸುಗಳಿದ್ರು. ತಪಸ್ಸುಗಳು ತಮ್ಮ ಜೀವ ಮತ್ತಕ್ಕೆ ತಾವೇ ತಪಸ್ಸು ಕೂತಿದ್ರು, ತಾವೇ ತಪಸ್ಸು ಕೂತಿದ್ರು ಎಲ್ಲರೂ. ಕೆಳಗೆ ಬಿದ್ದ ಕೂಡಲೇ ಇವಾಗ ಹನುಮಪ್ಪಗ ಮಂಗ್ಯನ ಬುದ್ಧಿ ಬಂತು, ಮನುಷ್ಯರ ಬುದ್ಧಿ ಬರಲಿಲ್ಲ ಅವ್ರಿಗೆ. ಅದು ತಪಸ್ಸು ಕೂತಿದ್ರು ಎಷ್ಟೋ ನೂರಾರು ವರ್ಷ ಆಗಿತ್ತು, 50 ವರ್ಷ ಆಗಿತ್ತು, 20 ವರ್ಷ ಆಗಿತ್ತು ತಪಸ್ಸು ತಪಸ್ಸು ಕೂತ ಋಷಿಮುನಿಗಳು. ಅವ ಏನು ಮಾಡಿದ? ಇಲ್ಲಿ ಕಟ್ಕೊಳ್ಳಿ ಇಟ್ಟ, ಇಲ್ಲಿ ಕಟ್ಕೊಳ್ಳಿ ಇಟ್ಟ, ಇಲ್ಲಿ ಕಟ್ಕೊಳ್ಳಿ ಇಟ್ಟ, ಇಲ್ಲಿ ಆ ತಪಸ್ಸು ಕೆಡ್ಸಕ್ಕೆ ಹಚ್ಬಿಟ್ಟವ ಹನುಮಪ್ಪ ಮಂಜಪ್ಪ. ಎಲ್ಲ ತಪಸ್ಸು ಕೂಡ್ಕೊಂಡು ಒಂದು ನಿರ್ಣಯ ಮಾಡಿದ, ಇವು ಅದ್ಭುತ ಶಕ್ತಿ ಐತಿ, ಇವು ಪ್ರಪಂಚದಾಗ ಇವನಂಥ ಶಕ್ತಿಶಾಲಿ ಯಾರೂ ಇಲ್ಲ, ಇವು ಶಕ್ತಿ ಸಮಯ ಬಂದ ಉಪಯೋಗ ಆಗುತ್ತೆ ಕೊಟ್ಟಿರಿ, ಅಲ್ಲಿ ತನಕ ಎಲ್ಲ ಮೈಯರು ಮಂಗ್ಯನಾಗಿಲ್ಲ ತಗೊಂಡು ಶಾಪ ಕೊಟ್ಬಿಟ್ರು ಎಲ್ಲರೂ ಅವನಿಗೆ. ಮುಂದೆ ರಾಮಪ್ಪ ಹೆಂಡತಿ ಕರ್ಕೊಂಡು ಬಂದ ಮ್ಯಾಗ ಎಲ್ಲ ತುಂಬ ಸಭೆ ಕೇಳ್ಕೊಂಡು ಎಲ್ಲ ಮಾಡ್ಕೊಂಡು ಜಾಂಬು ಅಂತ ಕರೆದು ಹೇಳಿದ. ಬುರುಬುರು ಇಷ್ಟೆಲ್ಲ ಆಟ ಎತ್ತು ಬಿಟ್ಟು ಬ್ಯಾಕು ಹನುಮಪ್ಪ ಹೋದ ತಂದ ಮಾಡಿದ ದೊಡ್ಡ ಕತೆ ಅದು, ರಾಮಾಯಣ ಮುಗಿಯೋ ಕತೆನೇ ಅದು. ಅದಕ್ಕೆ ನಮ್ಗೇನು ದೇವ್ರಿಗೆ ಏನು ಬೇಕು? ಭಕ್ತಿ ಒಂದ ಬೇಕು. ಯಾರು ಭಕ್ತಿ ಹೇಳ್ಕೊಂತೀರಿ ಆ ಏನು ಮಾಡ್ಕೊ ಕಂಡ್ಬಿಟ್ಟು ಕ್ವಾನ್ ಬೇಸಿಗೆ ಹಂಗೆ ನಡ್ಕೊಬಾರ್ದು ನೀವೆಲ್ಲ. ದೇವ್ರ ಬುದ್ಧಿ ಹೇಳಕ್ಕೆ ಇವತ್ತು ಗೊತ್ತಿರ್ತಾಕಿ ಅಲ್ಲ, ಏನೋ ಬಂದ ತಗೊಂಡು ಹನುಮಪ್ಪ ಆಶೀರ್ವಾದ ಮಾಡಿದ. ಹನುಮಪ್ಪಗ ಅಧಿಕಾರ ಸುಡಾಕಿ ಅದಕ್ಕೆ ನೋಡ್ರಪ್ಪ, ಭಾಳ ಪುರಾಣ ಹಚ್ಚಿರಿ ಶರಣಪ್ಪ ಪುರಾಣ. ಯಾರು ಭಕ್ತಿ ನಡ್ಕೊಂಡ್ರಿ ಎಲ್ಲ ಒಳ್ಳೇದಕ್ಕೆ ಶರಣಪ್ಪ. ಯಾರು ನಡ್ಕೊಂಡಿಲ್ಲ ಒಳ್ಳೇದಾಗೋದಿಲ್ಲ. 25 ಶತಮಾನ ಪ್ರಾರಂಭದೊಳಗೆ ಸಿದ್ಧಾರೂಢ ಮಹಾಜ್ಞಾನಿ, ಅಪ್ರತಿಮ ಜ್ಞಾನಿ ಸಿದ್ಧಾರೂಢ ಪ್ರವಚನ ಮಾಡ್ತಿದ್ದ. ನಿತ್ಯ ಪ್ರವಚನ ಮಾಡು ಅದಕ್ಕೆ ಪ್ರವಚನ ಹೇಗೆ ಸಿದ್ಧಾರೂಢ ಏನು ಹೇಳಿದ್ದ, ಏನಪ್ಪ ನಾನು ಲಿಂಗೈಕ್ಯನಾಗಿ ಎಷ್ಟೋ ವರ್ಷ ಆಗಿದೆ, 2 ವರ್ಷ ಆಗಿ, 10 ವರ್ಷ ಆಗಿ, 15 ವರ್ಷ ಆಗಿ, 20 ವರ್ಷ ಆಗಿ, ಭಕ್ತಿಯಿಂದ ಯಾರು ಬರ್ತೀರಿ ಅವ್ರು ದರ್ಶನ ಕೊಡ್ತೀನಿ ಅಂತ ಹೇಳ್ತಾರೆ ಪ್ರವಚನದಾಗ. ಯಾರು? ಸಿದ್ಧಾರೂಢ. ಹತ್ತು ಕಾಲ ತಿರುವಲ್ಲಿ ಸಿದ್ಧಾರೂಢ ಲಿಂಗೈಕ್ಯನಾಗಿದ್ದ. ಲಿಂಗೈಕ್ಯನಾಗಿ 3 ವರ್ಷ ಆಗಿತ್ತಾಗಲೇ, ಗದ್ದಿ ಕಟ್ಟೆ 3 ವರ್ಷ ಆಗಿತ್ತು. ಅವ್ರು ಪರಮ ಶಿಷ್ಯ ಇದ್ದೊಬ್ಬ ಹುರ್ಗಲ್ಲಿ ಮಾಸ್ತರ್ ಅಂತ. ಒಂದು ದಿವಸ ವಿಚಾರ ಬಂತ, ಅವ್ರ ಸಮಾಧಿಯಾಗೆ 3 ವರ್ಷ ಆಗೈತೆ, ಒಂದು ದಿವಸ ವಿಚಾರ ಬಂತ ಅವನಿಗೆ. ಅಪ್ಪು ತಮ್ಮ ಪ್ರವಚನ ಕಾಲದಾಗ ಹಿಂಗೆ ಹೇಳಿದ್ರು, ಹಾಗಾದ್ರೆ ನೋಡು ಅಂತ ತಿಳ್ಕೊಂಡು ಹೇಳಿ ಭಕ್ತಿಯಿಂದ ಸಿದ್ಧಾರೂಢ ಸಿದ್ಧಾರೂಢ ಸ್ನಾನ ಮಾಡಿದ, ಲಿಂಗ ಪೂಜೆ ಮಾಡ್ಕೊಂಡ, ಪತ್ರಿ ತಗೊಂಡ, ಕಾಯಿ ತಗೊಂಡ, ನೀರು ತಗೊಂಡ, ಊದಿನ ಕಡ್ಡಿ ಎಲ್ಲ ತಗೊಂಡು ನೋಡು ನನಗೆ ಅಪ್ಪ ತಮ್ಮ ಪ್ರವಚನ ಹೇಗೆ ಇದ್ರು, ಯಾರು ಭಕ್ತಿಯಿಂದ ಬರ್ತೀರಿ ದರ್ಶನ ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾದ್ರೆ ನೋಡು ಅಂತ ತಿಳ್ಕೊಂಡು ಹೇಳಿ ಎಲ್ಲ ತಗೊಂಡು ಬಂದ, ಧ್ಯಾನ ಮಾಡ್ಕೊಂತ ಬಂದ ಬಂದ ಬಂದ. ಅವ್ನು ಪರಿಶುದ್ಧ ಭಕ್ತಿ ಠಕ್ ಅಂತ ಸಿದ್ಧಾರೂಢ ಮುಟ್ತದು ಅವ್ನ ಭಕ್ತಿ. ಮುಂದೆ ಬಂದ ಮಹಾದ್ವಾರಕ, ಮಹಾದ್ವಾರದ ಬರೋದಾಗ 3 ವರ್ಷ ಆಯ್ತು ಗದ್ದಿ.